Kannada ಒಗಟುಗಳು ಮತ್ತು ಉತ್ತರ.
ವಿಡಿಯೋವನ್ನು ನೋಡುವ ಮೊದಲು ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ.
ಒಗಟುಗಳನ್ನು ಬಿಡಿಸೋಣ. ಮೊದಲನೆಯ ಒಗಟು: ಗಡಗಡ ಅಂದ್ರೆ ಗಾಡಿಯಲ್ಲ, ಸರಸರ ಅಂದ್ರೆ ಸರ್ಪವಲ್ಲ, ಕುತ್ತಿಗೆ ಹಿಡಿದಿದೆ ಮನುಷ್ಯನಲ್ಲ. ಬಾವಿ ನೀರು ಸೇದುವುದು ಅಂದರೆ ತಿರುಗಣಿ, ಹಗ್ಗ, ಬಿಂದಿಗೆ. ಎರಡನೆಯ ಒಗಟು: ಅಪ್ಪ ಅಪ್ಪ ಮರದುದ್ದ ನೋಡು, ಹಾರು ಬಡ್ಡಿಮಗ ಹತ್ತೂದ ನೋಡು, ಹತ್ತಿಂಬೆಕಾಯ ಕುಯ್ಯೂದು ನೋಡು, ಕುಯ್ದಿಂಬೆಕಾಯ ಅಗಿಯೋದು ನೋಡು, ಅಗಿದಿಂಬೆಕಾಯ ಉಗಿಯೋದು ನೋಡು. ಎಲೆ ಅಡಿಕೆ. ಮೂರನೆಯ ಒಗಟು: ಗುಡ್ಡ ಬೆಟ್ಟಗಳುಂಟು ಮರಗಳಿಲ್ಲ, ಸಮುದ್ರ ಉಂಟು ಹೊಳೆಯುಂಟು ನೀರಿಲ್ಲ, ಹೆಸರುಂಟು ಊರಿಲ್ಲ. ಭೂಪಟ. ನಾಲ್ಕನೆಯ ಒಗಟು: ಚಕ್ರವುಂಟು ವಾಹನವಲ್ಲ, ಗಂಟೆಯುಂಟು ಗಾಡಿಯಲ್ಲ, ದೀಪವಿದೆ ಸೂರ್ಯನಲ್ಲ, ಸವಾರಿ ಮಾಡಬಹುದು ಕುದುರೆಯಲ್ಲ. ಸೈಕಲ್. ಐದನೆಯ ಒಗಟು: ತೋಟದಾಗ ಹುಟ್ಟುತ್ತೆ, ನೀಟಾಗಿ ಬೆಳೆಯುತ್ತೆ, ತೋಟದ ರುದ್ರಾಕ್ಷನ್ನ ಕೈ ಮಾಡಿ ಕರೆಯುವುದು. ಬಾಳೆಗೊನೆ. ಆರನೆಯ ಒಗಟು: ಮಂದಿರದಲ್ಲಿದ್ದೇನೆ ಮನೇಲಿಲ್ಲ, ಗಣಿತದಲ್ಲಿದ್ದೇನೆ ಲೆಕ್ಕದಲ್ಲಿಲ್ಲ, ಮೊಳದಲ್ಲಿದ್ದೇನೆ ಮಾರಿನಲ್ಲಿಲ್ಲ, ಮಂಗಳಾರತೀಲಿ ಇದ್ದೇನೆ ಆರತೀಲಿಲ್ಲ, ಎಲ್ಲ ಶುಭ ಕಾರ್ಯದಲ್ಲಿ ನಾನಿರುವೆ, ನನಗಾಗಿ ಹಾತೊರೆಯುವರೆಲ್ಲ, ಆದರೆ ನಾನಾರು?
ಮಂಗಳ ಮುಹೂರ್ತ.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ.